ಶಕ್ತಿ ಯೋಜನೆಯಿಂದ ಮಹಿಳೆಯರಲ್ಲಿ ಉದ್ಯೋಗದ ದರ ಹೆಚ್ಚಾಗಿದೆ. ಉದ್ಯೋಗದ ದರ ಹೆಚ್ಚಾಗಿದೆ. ಬೆಂಗಳೂರಿನಲ್ಲಿ ಇಪ್ಪತ್ತ್ಮೂರು ಪರ್ಸೆಂಟ್ ಹೆಚ್ಚಾಗಿದೆ. ಬೆಂಗಳೂರಿನಲ್ಲಿ ಇಪ್ಪತ್ತ್ಮೂರು ಪರ್ಸೆಂಟ್, ಹುಬ್ಳಿ ಧಾರವಾಡದಲ್ಲಿ ಇಪ್ಪತ್ತೊಂದು ಪರ್ಸೆಂಟ್ ಇಪ್ಪತ್ತೊಂದು ಪರ್ಸೆಂಟ್ ಜಾಸ್ತಿ ಆಗಿದೆ. ಅದರಿಂದ ಒಂದು ಕಡೆ ತಲಾ ಆದಾಯ ಜಾಸ್ತಿ ಆಗಿದೆ, ಇನ್ನೊಂದು ಕಡೆ ಮಹಿಳೆಯರಲ್ಲಿ ಉದ್ಯೋಗ ಜಾಸ್ತಿ ಆಗಿದೆ. ಇದರಿಂದ ಸಮಾಜದಲ್ಲಿ ನಿರುದ್ಯೋಗದ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ, ಮಹಿಳೆಯರಿಗೆ ಶಕ್ತಿ ತುಂಬಿಸಲಿಕ್ಕೆ, ಅವರನ್ನು ಸ್ವಾವಲಂಬಿಗಳನ್ನಾಗಿ ಮಾಡಲಿಕ್ಕೆ ಸಹಾಯ ಆಗ್ತದೆ ಅಂತಕ್ಕಂಥ ಮಾತುಗಳು ಇದರಿಂದ ಸಾಬೀತಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ಈ ಉದಯನಿಗೆ ಉದಯನಿಗೆ ಮದ್ದೂರು ಟೌನ್ನಲ್ಲಿ ನೂರಡಿ ರಸ್ತೆ ಆಗಬೇಕು ಅಂತ ಹಠ ಹಿಡ್ಕೊಂಡಿದ್ದಾರೆ. ಮದ್ದೂರು ಟೌನ್ನಲ್ಲಿ ನೂರಡಿ ರಸ್ತೆ ಆಗಬೇಕು. ನಿಮ್ಮ ಸಹಕಾರನೂ ಬೇಕಾಗ್ತದೆ ನೂರಡಿ ರಸ್ತೆ ಮಾಡಬೇಕಾದ್ರೆ. ಅದಕ್ಕೆ ಸರ್ಕಾರ ಒಪ್ಪಿಗೆಯನ್ನ ಕೊಡುತ್ತದೆ. ಆಯ್ತೇನಪ್ಪ? ಏ, ಆಯ್ತಾ? ಆದ್ರಿಂದ ಉದಯ ಹೆಚ್ಚು ಮಾತಾಡಲ್ಲ, ಕಡಿಮೆ ಮಾತು, ಆದರೆ ಒಳ್ಳೆ ಕೆಲಸಗಾರ. ನಾನು ಬರುವಾಗ ಹೇಳ್ತಾ ಇದ್ರು, ನನಗೆ ಟೀಕೆ ಮಾಡ್ತಾ ಇದ್ರು ನಮ್ಮ ವಿರೋಧಿಗಳು, ಸಿದ್ ಉದಯ ಸಿಕ್ಕಲ್ಲ ಕೈಗೆ, ಗೆಲ್ಲಿಸಬೇಡಿ ಅಂತ ಹೇಳ್ತಾ ಇದ್ರು. ಈಗ ನಾಲ್ಕು ಐದು ದಿನ ವಾರದಲ್ಲಿ ಜನರ ಕೈಗೆ, ಜನರ ಬಳಿ ಹೋಗ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಾಲ್ಕೈದು ದಿನ ಜನರ ಕೈಗೆ ಸಿಗ್ತಾರೆ, ಶಾಸಕರು ಸಿಗ್ಬೇಕು.